Hello friends, welcome back to channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ತಾ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವೀಡಿಯೋದಲ್ಲಿ ಮೊದಲನೇದಾಗಿ ನಮ್ಮ ಮನೆ ತುಂಬ ಸೋರ್ತಾ ಇದೆ. ಸೊ ಅದನ್ನು ಫಸ್ಟು ವಿಡಿಯೋ ಮಾಡಿದ್ದೀನಿ, ಅದನ್ನು ನೋಡ್ಕೊಂಡು ಬನ್ನಿ, ಮತ್ತೆ ಸಿಗ್ತೀನಿ. ಹಾಗೆಯೇ ಟೆಂತ್ ರಿಸಲ್ಟ್ ಕೂಡ ನೆನ್ನೆ ಬಂತಲ್ವ, ಸೊ ಅದನ್ನು ಕೂಡ ಶೇರ್ ಮಾಡ್ತೀನಿ. ಮತ್ತೆ ಸಿಗ್ತೀನಿ. ಫಸ್ಟ್ ಈ ವಿಡಿಯೋದೆಲ್ಲ ನೋಡ್ಕೊಂಡು ಬಂದುಬಿಡಿ, ಓಕೆನಾ? ಸೊ ನೋಡಿ ಫ್ರೆಂಡ್ಸ್, ಇವತ್ತು ಮಳೆ ಬರ್ತಾಯಿದೆ. ಅಂದರೆ ಮೊನ್ನೆ ಎರಡು ದಿನದಿಂದ ಇವಾಗ ಫುಲ್ ಜೋರು ಮಳೆ ಬರ್ತಾಯಿದೆ ಅಲ್ವಾ. ಇಷ್ಟು ದಿನ ಫುಲ್ಲು ಬಿಸಿಲು ಕಾಯ್ತಾಯಿತ್ತು, ಅದಕ್ಕೋಸ್ಕರ ಮಳೆ ಏನೂ ಬಿದ್ದಿರಲಿಲ್ಲ. ಸೊ ಆ ಬಿಸಿಲಿಗೆ ಏನಾಗಿದೆ ಅಂದರೆ ಫುಲ್ಲು ಶೀಟೆಲ್ಲನೂ ಒಂದು ಸ್ವಲ್ಪ ಕ್ರ್ಯಾಕ್ ಬಿಟ್ಟಂಗಾಗಿದೆ. ಫಸ್ಟೆಲ್ಲ ಏನು ಇಷ್ಟೊಂದು ಸುರಿತಾ ಇರಲಿಲ್ಲ ಮನೆ. ಅದಕ್ಕಿಂತ ಮುಂಚೆ ಏನಂದರೆ ರೂಮಲ್ಲಿ ಒಂದು ಕಡೆ, ಹಾಲಲ್ಲಿ ಒಂದು ಕಡೆ ಸೋರ್ತಾಯಿತ್ತು ಮಳೆ ಬಂದಾಗ. ಅದಕ್ಕೆ ನಾವೇನು ಮಾಡಿದ್ವಿ ಅಂದರೆ, ನಾನು ಆಲ್ರೆಡಿ ಶೇರ್ ಮಾಡಿದ್ನಲ್ಲ ವಿಡಿಯೋ, ಅಂದರೆ ಆವಾಗ ಟಾರ್ ಶೀಟ್ ಅಂತ ಬರು ಬರುತ್ತಲ್ವ, ಆ ಟಾರ್ ಶೀಟನ್ನ ಹಾಕ್ಸಿದ್ವಿ. ಸೊ ಆ ಟಾರ್ ಶೀಟನ್ನ ಹಾಕಿದಾಗ ಅದು ಫುಲ್ಲು ಬಿಸಿಲಿಗೆಲ್ಲ ಚೆನ್ನಾಗಿ ಮೆಲ್ಟಾಗಿ ಆ ಆ ಒಂದು ಏರಿಯಾದಲ್ಲಿ ಇನ್ನು ಮಳೆ ಬರೋದು ಸ್ಟಾಪ್ ಆಗಿತ್ತು. ಅಂದರೆ ಇವಾಗ ರೂಮಲ್ಲಿ ಎಲ್ಲೂ ನೀರು ಸೋರ್ತಾ ಇಲ್ಲ, ಅದು ಸ್ಟಾಪ್ ಆಗಿತ್ತು. ಮಳೆ ಏನು ಬಂದಾಗೂ ಏನೂ ಇರಲಿಲ್ಲ. ಆದರೆ ಇವಾಗ ತುಂಬ ದಿನವೇ ಆಗೋಯ್ತಲ್ಲ, ನಾವು ಕೂಡ ಮನೆ ಕಟ್ಟಿ ಐದು ವರ್ಷ ಆಗ್ತಾಯಿದೆ. ಇವಾಗ ಏನಂತಂದರೆ ಅಲ್ಲಲ್ಲಿ ಸೋರೋದಕ್ಕೆ ಸ್ಟಾರ್ಟ್ ಆಗಿ, ಅಂದರೆ ಇಷ್ಟು ದಿನ ಫುಲ್ಲು ಚೆನ್ನಾಗಿ ಬಿಸಿಲು ಬರ್ತಾಯಿತ್ತು, ಅಲ್ಲಲ್ಲಿ ಸ್ವಲ್ಪ ಶೀಟ್ಗಳು ಕ್ರ್ಯಾಕ್ ಆಗಿದೆ. ಅದಕ್ಕೆ ನೋಡಿ ಇವತ್ತು ಶಾಕ್ ಆಯಿತು ನಮಗೆ. ಹಾಲಲ್ಲಂತೂ ಎಲ್ಲ ಕಡೆ ಸೋರ್ತಾ ಇದೆ, ಕಿಚನಲ್ಲಿ ಮತ್ತು ರೂಮಲ್ಲಿ ಎಲ್ಲೂ ಸೋರ್ತಾ ಇಲ್ಲ. ಹಾಲಲ್ಲಿ ಇವಾಗ ಸೋರೋದಕ್ಕೆ ಸ್ಟಾರ್ಟ್ ಆಗಿದೆ. ಇನ್ ಕೇಸ್ ನೈಟು ನಾವೆಲ್ಲ ನಿದ್ದೆ ಮಾಡಿದ್ಮೇಲೆ ಏನಾದರೂ ಮಳೆ ಬಂದರೆ ನಾವು ಆ್ಯಕ್ಚುಲಿ ಇಲ್ಲೇ ಹಾಲಲ್ಲಿ ಮಲ್ಕೊಳ್ತೀವಿ ಅಲ್ವಾ, ಸೊ ಫುಲ್ಲು ನೆಂದೇ ಹೋಗ್ಬಿಡ್ತೀವಿ ಅಷ್ಟು ಜೋರಾಗಿ ಮಳೆ ಬಂದಾಗ. ಇಷ್ಟೊಂದು ನೀರು ಅಲ್ಲಿ ಒಂದು ಬ ಒಂಥರ ಬಾಕ್ಸ್ ಇಟ್ಟಿದ್ದೀವಿ ನೋಡಿ, ಅದ್ರ ಫುಲ್ಲು ಒಂದು ಅರ್ಧ ನೀರು ತುಂಬಿಕೊಂಡಿದೆ ನೋಡಿ. ಈ ಕಡೆ ಕೂಡ ಅಷ್ಟೇ, ಇಲ್ಲಿ ಸ್ವಲ್ಪ ಜಾಯಿಂಟ್ಸ್ ಬರುತ್ತಲ್ವ, ಅಲ್ಲಿ ಸ್ವಲ್ಪ ನೀರು ಸೋರ್ತಾ ಇದೆ. ಇದನ್ನೆಲ್ಲ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ನಾವು ಇಲ್ಲೆಲ್ಲ ಸೋರುತ್ತೆ ಅಂಥೇಳಿ. ಮತ್ತು ಇಲ್ಲಿ ಕೂಡ ಒಂದು ಸ್ವಲ್ಪ ಸೋರ್ತಾ ಇದೆ. ಅಂದರೆ ಅದು ನೀರು ಫೋರ್ಸಾಗಿ ಬಂದು ಏನೋ ರಿವರ್ಸ್ ಏನಾದರೂ ಬರ್ತಾಯಿದೆ ಏನೋ ಗೊತ್ತಿಲ್ಲ, ಬಟ್ ಅಲ್ಲಿ ನೀರು ಹೋಗೋದಕ್ಕೆ ಜಾಗ ಇದೆಯಾ ಇಲ್ವಾ ಅಂತಲೂ ನೋಡಿಲ್ಲ ನಾವು. ಬಟ್ ಇಷ್ಟಂತೂ ಸೋರ್ತಾ ಇದೆ. ಇವಾಗ ಇದಕ್ಕೆ ಏನು ಮಾಡಬೇಕು ಅಂತ ಅರ್ಥ ಆಗ್ತಾಯಿಲ್ಲ. ಇನ್ನೇನಾದರೂ ನಾವು ಮಾಡಬೇಕು ಅಂತಂದರೆ ಇನ್ನು ಮಳೆಗಾಲ ಬೇರೆ ಸ್ಟಾರ್ಟ್ ಆಗುತ್ತೆ. ಇವಾಗ ಇನ್ನೂ ಮುಂಗಾರು ಮಳೆ ಅಲ್ವಾ ಇದು, ಇನ್ನೊಂದು ಫಿಫ್ಟೀನ್ ಡೇಸ್ ಬಿಟ್ಟರೆ ಮಳೆಗಾಲನೇ ಫುಲ್ಲು ಸ್ಟಾರ್ಟ್ ಆಗಿಬಿಡತ್ತೆ. ಮುಂಗಾರು ಮಳೆ, ಹಾಗೆ ಮಳೆಗಾಲ ಜೂನು ಜುಲೈ ಎಲ್ಲನೂ ಮಳೆಗಾಲನೇ ಇದೆ. ಇನ್ನು ಎಷ್ಟು ಈ ಥರ ನೋಡಬೇಕು ಅಂತ ಗೊತ್ತಿಲ್ಲ.
ಬಟ್ ಸದ್ಯಕ್ಕೆ ಇದಕ್ಕೆ ಏನು ಮಾಡಬೇಕು ಅಂತಲೂ ತೋಚ್ತಾ ಇಲ್ಲ ನಮಗೆ. ಇನ್ನು ಏನಾದರೂ ಇದಕ್ಕೆ ನಾವು ಕೈ ಹಾಕಿದ್ರೆ ತುಂಬ ದುಡ್ಡು ಖರ್ಚಾಗತ್ತೆ ಈ ಟೈಮಲ್ಲಿ ಏನಾದರೂ ನಾವೇನಾದರೂ ಮನೆ ಕೆಲಸಕ್ಕೆ ಕೈ ಹಾಕಿದ್ರೆ. ಯಾಕೆಂದರೆ ಇವಾಗ ಶೀಟೆಲ್ಲನೂ ಬಿಸಿಲಿಗೆ ಅದು ಫುಲ್ಲು ಸಿಮೆಂಟ್ ಶೀಟ್ ಆಗಿರೋದ್ರಿಂದ ಅಲ್ಲಲ್ಲಿ ಸ್ವಲ್ಪ ಕ್ರ್ಯಾಕ್ ಅನ್ನೋದು ಬಿಟ್ಟಿದೆ. ಅಂದರೆ ಆಕಾಶ ಕಾಣುತ್ತೆ, ನಾವು ಒಳಗಡೆಯಿಂದ ಸ್ವಲ್ಪ ಬಿಸಿಲು ಬಂದಾಗ ಹೊರಗಡೆ ನೋಡಿದ್ರೆ ಆಕಾಶ ಕಾಣುತ್ತೆ, ಆ ಥರ ಸ್ವಲ್ಪ ಲೈಟು ಬರೋದು ಎಲ್ಲನೂ ಕಾಣ್ತಾ ಇದೆ. ಅದಕ್ಕೇ ಏನು ಮಾಡಬೇಕು ಅಂತ ನಮಗೂ ಇವಾಗ ಗೊತ್ತಾಗ್ತಾಯಿಲ್ಲ. ಇಲ್ಲ ಟಾರ್ ಶೀಟೇ ಹಾಕ್ಸೋದಾ? ಸೊ ಟಾರ್ ಶೀಟು ಅವಾಗ ಹಾಕಿದ್ದು ಅಷ್ಟೇ, ಬಟ್ ಇವಾಗ ಹಾಕಿದ್ರೆ ನೋಡಿ ಹಾಲ್ ಫುಲ್ಲು ಹಾಕಿಸ್ಬೇಕು. ಅದು ನಾವು ಕೇಳಿದ್ವಿ ಅವ್ರಿಗೂ ಕೂಡ ಎಷ್ಟಾಗತ್ತೆ ಅಂತಂದರೆ, ಅಂದರೆ ಫುಲ್ಲು ಮನೆಗೆ ಹಾಕ್ತಾರೆ ಅಂತ ಹೇಳಿದ್ರು. ಇವಾಗ ಒಂದು ಕಡೆ ಹಾಕಿ ಒಂದು ಕಡೆ ಹಾಕಿಲ್ಲ ಅಂದರೆ ಹೇಗೆ ಇನ್ ಫ್ಯೂಚರಲ್ಲಿ ಮತ್ತೆ ಆ ಥರ ನೀರು ಸೋರೋದಕ್ಕಾಗುತ್ತೆ, ಅದಕ್ಕೇ ಫುಲ್ ಮನೆಗೆ ಮಾಡಿಸ್ಬಿಡಿ ಅಂತ ಹೇಳಿದ್ರು. ಅವ್ರನ್ನ ಕೇಳಿದ್ರೆ ಅವ್ರು ಹೇಳಿದ್ರು ಅರೌಂಡ್ ಟ್ವೆಂಟಿ ಟೂ ತೌಸಂಡ್ ಆಗುತ್ತೆ ಅಂತ. ಮನೆ ಫು ಅಂದರೆ ಶೀಟ್ಗಳಿಗೆ ಫುಲ್ಲು ಟಾರ್ ಶೀಟ್ ಹಾಕಿಸ್ಬೇಕು ಅಂತಂದರೆ ಅವ್ರು ಫುಲ್ಲು ಟ್ವೆಂಟಿ ಟೂ ತೌಸಂಡು ಅಂತಂದರು. ಹಾಗಾಗಿ ಇನ್ನು ನೆಕ್ಸ್ಟ್ ಬಂದುಬಿಟ್ಟು ನೆಕ್ಸ್ಟ್ ಆಪ್ಷನ್ ಅಂತಂದರೆ ಈ ಶೀಟ್ ಮೇಲೇ ಇನ್ನೊಂದು ಶೀಟ್ ಬರುತ್ತಲ್ಲ, ಕೋಲ್ಡ್ ಶೀಟ್ಸ್ ಅಂತಾರಲ್ವ, ಆ ಶೀಟ್ಸ್ ಏನಾದರೂ ಹಾಕಬೇಕು ಅಂತಂದರೆ ಮೇಲ್ಗಡೆ ಈ ಶೀಟ್ ಹೀಗೆ ಇರುತ್ತೆ, ಅದ್ರ ಮೇಲ್ಗಡೆ ಇನ್ನೊಂದು ಕೋಲ್ಡ್ ಶೀಟ್ಸ್ ಎಲ್ಲ ಬರುತ್ತಲ್ಲ, ಆ ಶೀಟ್ನೇನಾದರೂ ಹಾಕಿಸ್ಬೇಕು ಅಂತಂದರೆ ಅದಕ್ಕೂ ನಿಯರ್ಲಿ ಏಯ್ಟಿ ತೌಸಂಡ್ ಬೇಕಾಗುತ್ತೆ. ಆ ಏಯ್ಟಿ ತೌಸಂಡ್ ಕೂಡ ಈಗ ಸದ್ಯಕ್ಕೆ ಆಗೋದಿಲ್ಲ, ಅದನ್ನು ಕೂಡ ಮಾಡೋದಕ್ಕೆ ಸದ್ಯಕ್ಕೆ ಆಗೋದಿಲ್ಲ. ಇನ್ನು ಇವೆಲ್ಲದು ಆಪ್ಷನ್ ಬೇರೆ ಇಲ್ಲ ನಮಗೆ. ಏನಂದರೆ ಬೇರೆ ಏನೇನು ಮಾಡಿಸ್ಬೋದು ಅಂತಂದರೆ ಮನೆಯೆಲ್ಲ ಬೀಳಿಸ್ಬಿಟ್ಟು ಹೊಸ್ದಾಗಿ ಮನೆ ಕಟ್ಕೋಬೇಕು ಮೋಲ್ಡ್ ಹಾಕಿ, ಆವಾಗ ನೀರೆಲ್ಲ ಸೋರೋದು ತಪ್ಪುತ್ತೆ ಅಂತ ಹೇಳ್ಬೋದು. ಬಟ್ ಇವಾಗಿರೋ ಪರಿಸ್ಥಿತಿಯಲ್ಲಿ ಮನೆ ಕೂಡ ಕಟ್ಟೋದಕ್ಕಾಗೋದಿಲ್ಲ, ಇವಾಗೇನು ಮಾಡೋ ಪರಿಸ್ಥಿತಿಯಲ್ಲಿ ಇಲ್ಲ. ಸೊ ಹಾಗಾಗಿ ಬೇರೆ ಆಪ್ಷನ್ ಏನಾದರೂ ಮಾಡಬೇಕು ಅಂತಂದರೆ ನಾವು ಅದು ಅಲ್ಲಿಗೂ ನಾವು ಅಮೆಜಾನ್ನಲ್ಲಿ ಕೂಡ ಚೆಕ್ ಮಾಡಿದ್ವಿ, ಏನಾದರೂ ಪ್ರಾಡಕ್ಟ್ಸ್ ಏನಾದರೂ ಸಿಗುತ್ತಾ ಈ ಹೋಲ್ಗಳೆಲ್ಲ ಕ್ಲೋಸ್ ಆಗೋದಕ್ಕೆ ಅಂಥೇಳಿ. ಬಟ್ ಅದರಲ್ಲಿ ಸೀಲಿಂಗ್ದೆಲ್ಲನೂ ತೋರಿಸ್ತಾ ಇದ್ದಾರೆ, ಬಟ್ ಅದು ಎಷ್ಟು ವರ್ಕ್ ಆಗುತ್ತೆ ಅಂತ ನನಗೂ ಕೂಡ ಸರಿಯಾಗಿ ಗೊತ್ತಿಲ್ಲ. ಒಂದು ಸಲ ಏನಾದರೂ ತೊಗೊಂಬಂದು ಯೂಸ್ ಮಾಡಬೇಕು ಯಾವುದಾದ್ರೂ ಒಂದು ನೋಡಿಕೊಂಡು. ಸದ್ಯಕ್ಕೆ ಇರೋ ಸೀಲ್ಸ್ನ ಕ್ಲೋಸ್ ಮಾಡೋಣ, ಇಲ್ಲಾಂತಂದರೆ ಮಳೆಗಾಲ ಫುಲ್ಲು ನಾವು ಇದೇ ಥರನೇ ಇರಬೇಕಾಗತ್ತೆ ಅಂತ ಅನಿಸುತ್ತೆ. ಬಟ್ ಗೊತ್ತಿಲ್ಲ ಏನಾಗತ್ತೆ ಅಂತ, ಕಾದು ನೋಡಬೇಕು ಅಷ್ಟೇನೆ. ನೋಡೋಣ ಏನಾಗುತ್ತೋ, ಎಲ್ಲ ದೇವ್ರ ಇಚ್ಛೆ ಅಲ್ವಾ. ನೋಡೋಣ ಏನಾಗುತ್ತೆ ಅಂತ ನಾವು ಕೂಡ ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ಫ್ರೆಂಡ್ಸ್, ನೋಡಿದ್ರಲ್ವಾ ಯಾವ ಥರ ಮನೆಯೆಲ್ಲ ಸೋರ್ತಾ ಇದೆ ಅಂತ ಹೇಳ್ಬಿಟ್ಟು. ತುಂಬ ಬೇಜಾರಾಯಿತು ನಮಗೂ ಕೂಡ. ನಾವು ಫಸ್ಟು ಎಲ್ಲ ಮನೆಯೆಲ್ಲ ಲೀಕ್ ಆಗ್ತಾ ಇರೋದಕ್ಕೆ. ಆಮೇಲೆ ಬಟ್ ಬೇರೆ ಆಪ್ಷನ್ ಇರಲ್ಲ ನಮಗೆ. ಸೀಟ್ ಮನೆ ಅಂತಂದರೆ ಅದು ಆಬ್ವಿಯಸ್ ನಾರ್ಮಲಾಗಿ ಸೋರೇ ಸೋರುತ್ತೆ. ನಾವು ಎಷ್ಟೇ ಅದಕ್ಕೆ ಮುಂಜಾಗ್ರತೆ ವಹಿಸಿದ್ರು ಕೂಡ ಮಳೆಗಾಲ ಬಂದಾಗ ಆ ಥರ ಆಗೋದು ಕಾಮನ್ ಅಂತಲೇ ಹಸ್ಬೆಂಡ್ ಹೇಳ್ತಾಯಿದ್ರು. ಅದಕ್ಕೇ ಸರಿ ಏನು ಮಾಡೋದು ಅಂತ ನಮಗೂ ಗೊತ್ತಾಗಲಿಲ್ಲ. ಇನ್ನು ನೆಕ್ಸ್ಟ್ ಆಪ್ಷನ್ ನಮಗೆ ಅಮೆಜಾನ್ನಲ್ಲಿ ಏನಾದರೂ ಸಿಗುತ್ತಾ ಅಂತ ನೋಡಬೇಕು. ಅದರಲ್ಲೇನಾದರೂ ಆದರೆ ನಾವು ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ಅದೇನಾದರೂ ಆದರೆ ಒಂದು ಟೇಪ್ ಥರ ಎಲ್ಲ ಬರುತ್ತಲ್ವ, ಅದು ಸೀಲೆಲ್ಲ ಕ್ಲೋಸ್ ಮಾಡೋದಕ್ಕೆ, ಆ ಥರ ಏನಾದರೂ ಸಿಗುತ್ತಾ ಅಂತ ನೋಡ್ತಾ ಇದ್ದೀವಿ. ಆ ಥರ ಏನಾದರೂ ಸಿಕ್ಕಿದಾಗ ನಾನು ಶೇರ್ ಮಾಡ್ತೀನಿ ಏನು ಮಾಡಿದ್ವಿ ಅಂತ ಹೇಳ್ಬಿಟ್ಟು. ಸದ್ಯಕ್ಕಂತೂ ಇದಿಷ್ಟು ಅಪ್ಡೇಟ್ಸು, ಮಳೆಗಾಲದಲ್ಲಿ ಈ ಥರ ಆಗ್ತಿದೆ ಮನೆ ಅಂತ. ಬಟ್ ಏನು ಮಾಡೋಕ್ಕಾಗಲ್ಲ, ಬಂದಿದ್ದನ್ನೆಲ್ಲ ಅನುಭವಿಸ್ಬೇಕಲ್ವ. ಓಕೆ, ನೆಕ್ಸ್ಟು ಬಂದು ಇವಾಗ ನಿನ್ನೆ S S L C result ಬಂದಿದೆ ಸ್ಟೇಟ್ ಬೋರ್ಡ್ದು. ಸೊ ಫುಲ್ಲು ನನಗೆ ನಿನ್ನೆ ಅಂತೂ ಫುಲ್ಲು ಟೆನ್ಷನ್ನು. ಹಾಗಾಗಿ ಈ ನಡುವೆ ಅಂತೂ ನಾನು ಯಾವುದೇ ವಿಡಿಯೋಸ್ ಕೂಡ ಮಾಡೋಕ್ಕೆ ಹೋಗಲಿಲ್ಲ. ಕಾರಣ ಇಷ್ಟೇ, ಅಂದರೆ ಟೆಂತ್ ರಿಸಲ್ಟ್ಗೆ ವೆಯ್ಟ್ ಮಾಡ್ತಾಯಿದ್ವಿ ನಾವು ಕೂಡ, ಏನು ಬರುತ್ತೋ ಏನೋ ಅಂತ ಹೇಳಿಬಿಟ್ಟು ಫುಲ್ ಟೆನ್ಷನಲ್ಲಿ ನಾನು ಯಾವುದೇ ಥರ ವಿಡಿಯೋಸು ರೆಕಾರ್ಡ್ ಮಾಡ್ಕೊಂಡಿಲ್ಲ, ವಿಡಿಯೋನೂ ಮಾಡಲಿಲ್ಲ. ಲಾಸ್ಟು ಇಂಡಸ್ ವ್ಯಾಲಿದೊಂದು ಪ್ರಾಡಕ್ಟ್ ಬಂದಿತ್ತು, ಅದ್ರದ್ದೊಂದು ವಿಡಿಯೋ ಮಾಡಿಕೊಂಡೆ ಅಷ್ಟೇ, ಬಿಟ್ಟು ಮಾಡಿದ್ದೆ ಅಷ್ಟೇ, ಅದನ್ನು ಅಪ್ಲೋಡ್ ಮಾಡಿದ್ದೆ. ಅದಾದಮೇಲೆ ನನಗೆ ವಿಡಿಯೋಸ್ ಮೇಲೆ ಯಾವುದ್ರ ಮೇಲೂ ಕಾನ್ಸಂಟ್ರೇಟ್ ಇರಲಿಲ್ಲ, ಬಿಟ್ಬಿಟ್ಟಿದ್ದೆ. ರಿಸಲ್ಟ್ಗೆ ವೆಯ್ಟ್ ಮಾಡ್ತಾಯಿದ್ವಿ. ನಿನ್ನೆ ರಿಸಲ್ಟ್ ಅನೌನ್ಸ್ ಆಗುತ್ತೆ ಅಂತ ನಮಗೆ ಮೊನ್ನೆ ಒಂದನೇ ತಾರೀಕು ಎಲ್ಲ ನ್ಯೂಸಲ್ಲಿ ಮತ್ತು ಎಲ್ಲ ಕಡೆ ಶೇರ್ ಮಾಡ್ತಾಯಿದ್ರು ಅಲ್ವಾ. ಸೊ ಹಾಗಾಗಿ ನಿನ್ನೆ ಬೆಳಗ್ಗೆ ಅಂತೂ ಫುಲ್ಲು ಟೆನ್ಷನ್. ಮೊನ್ನೆ ರಾತ್ರಿ ಕೂಡ ನಿದ್ದೆನೇ ಬಂದಿಲ್ಲ, ಏನಾಗುತ್ತೋ ಏನಾಗುತ್ತೋ. ಯಾಕಂದರೆ ವಿನಯ್ಗೆ ಒಂದು ಸ್ವಲ್ಪ ಹಿಂದಿ ಅವನಿಗೆ ಸ್ವಲ್ಪ ಕಷ್ಟ, ಹಾಗಾಗಿ ಅವನಿಗೆ ಬೇರೆ ಸಬ್ಜೆಕ್ಟ್ ಎಲ್ಲನೂ ಓಕೆ ನಾನು ಬರೆದಿದ್ದೀನಿ ಅಂತಲೇ ಹೇಳ್ತಿದ್ದ. ಬಟ್ ಹಿಂದಿ ಅವನಿಗೆ ಫಸ್ಟಿಂದನೂ ಕಷ್ಟ ಇತ್ತು, ಏನಾಗುತ್ತೋ ಏನೋ ಅಂತ ಅವನಿಗೂ ಸ್ವಲ್ಪ ಭಯ ಇತ್ತು. ರಾತ್ರಿ ಎಲ್ಲ ಅವನು ನಿದ್ದೆ ಮಾಡಿಲ್ಲ. ಆದರೂ ನಾವು ಧೈರ್ಯ ಹೇಳ್ತಾನೆ ಇದ್ವಿ ಅವನಿಗೆ, ಏನಾದರೂ ಪರವಾಗಿಲ್ಲ, ನೆಕ್ಸ್ಟು ನೋಡೋಣ, ಅಕಸ್ಮಾತ್ ಏನಾದರೂ ರಿಸಲ್ಟ್ ಬಂದಿಲ್ಲ ಅಂದ್ರೇನು, ಅಂದರೆ ನಮ್ಮ ಪರವಾಗಿ ಬಂದಿಲ್ಲ ಅಂದ್ರೇನು ಪರವಾಗಿಲ್ಲ, ಇನ್ನೊಂದು ಸಲ ಬೇಕಾದ್ರೆ ಅದನ್ನು ಬರೆದು ಪಾಸ್ ಮಾಡಿಕೊಂಡ್ರೆ ಆಯಿತು ಅಂತ ಹೇಳಿ ನಾವು ಕೂಡ ಧೈರ್ಯ ಹೇಳ್ತಾಯಿದ್ವಿ. ಬಟ್ ಎಲ್ಲೋ ಒಂದು ಕಡೆ ನಮಗೂ ಕೂಡ ಇರುತ್ತಲ್ವ ಪೇರೆಂಟ್ಸಾಗಿ ಪಾಸ್ ಆಗಬೇಕು ಅಂತ ಹೇಳ್ಬಿಟ್ಟು. ಹಾಗಾಗಿ ಅದೊಂದು ಸ್ವಲ್ಪ ನಿನ್ನೆಲ್ಲ ಟೆನ್ಷನಲ್ಲೇ ಇದ್ವಿ. ಆಲ್ಮೋಸ್ಟ್ ಹನ್ನೆರಡೂವರೆ ಹನ್ನೆರಡುವರೆಗೆ ರಿಸಲ್ಟು ಅನೌನ್ಸ್ ಆಯಿತು. ಅದೇ ಮಧು ಬಂಗಾರಪ್ಪ ಅವರು ಸ್ವಲ್ಪ ಪ್ರೆಸ್ ಕಾನ್ಫರೆನ್ಸ್ ಎಲ್ಲನೂ ಮಾಡ್ತಿದ್ರಲ್ವ, ಅದೆಲ್ಲ ಪ್ರೆಸ್ ಕಾನ್ಫರೆನ್ಸ್ ಎಲ್ಲ ಆಗಿದ ತಕ್ಷಣವೇ ಹನ್ನೆರಡುವರೆ ಯಾವಾಗ ಆಗುತ್ತೆ ಅಂತ ವೆಯ್ಟ್ ಮಾಡ್ತಾಯಿದ್ವಿ. ವೆಯ್ಟ್ ಮಾಡಿ ಆಮೇಲೆ ಲಿಂಕ್ ಎಲ್ಲನೂ ಬರ್ತಿತ್ತು ಸ್ಕೂಲಿಂದ, ಲಿಂಕ್ ಓಪನ್ ಮಾಡಿ ಅಂತ ಹೇಳ್ಬಿಟ್ಟು. ನಾನು ಫಸ್ಟಿಗೆ ಲಿಂಕ್ ಓಪನ್ ಮಾಡೋಕ್ಕೆ ಟ್ರೈ ಮಾಡಿದೆ. ಫಸ್ಟಿಗೆ ನಾನು ಹನ್ನೆರಡುವರೆಗೇ ಲಿಂಕ್ ಬಂದ ತಕ್ಷಣ ಓಪನ್ ಮಾಡಿದೆ, ಬಟ್ ಇನ್ನೂ ರಿಸಲ್ಟ್ ಬಿಟ್ಟಿರಲಿಲ್ಲ. ಅದೊಂದು ಕಡೆ ಟೆನ್ಷನ್ನು. ಆಮೇಲೆ ಸರಿ ಆಯಿತು, ಒಂದು ಟೂ ತ್ರೀ ಮಿನಿಟ್ಸ್ಗೆಲ್ಲ ಮತ್ತೆ ಓಪನ್ ಆಯಿತು ಲಿಂಕು. ಓಪನ್ ಆಗಿದ ತಕ್ಷಣವೇ ಇದು ನಂಬರ್ ಹಾಕಿದೆ, ಹಾಲ್ ಟಿಕೆಟ್ ನಂಬರ್ ಹಾಕಿಬಿಟ್ಟು ಕಣ್ಣು ಮುಚ್ಕೊಂಡು ದೇವ್ರನ್ನ ನೆನೆಸ್ಕೊಂಡು ಸಬ್ಮಿಟ್ ಮಾಡಿದೆ. ಯಾಕಂದರೆ ಆಬ್ವಿಯಸ್ ಅದು ಟೆನ್ಷನ್ ಇದ್ದೇ ಇರುತ್ತಲ್ಲ, ಏನಾಗುತ್ತೆ ಏನು ಅಂತ ಹೇಳ್ಬಿಟ್ಟು. ಅದು ಕಣ್ಣು ಮುಚ್ಕೊಂಡೆ. ಆಮೇಲೆ ಸಬ್ಮಿಟ್ ಮಾಡಿದ್ಮೇಲೆ ಆಮೇಲೆ ರಿಸಲ್ಟ್ ಓಪನ್ ಆಯಿತು. ಓಪನ್ ಆಗಿ ಗ್ರೀನ್ ಕಲರಲ್ಲಿತ್ತು. ಸೊ ಅದೇನು ಬರುತ್ತಲ್ಲ ರಿಸಲ್ಟು ಗ್ರೀನ್ ಕಲರಲ್ಲಿತ್ತು. ಸೊ ಆ ಗ್ರೀನ್ ಫಸ್ಟ್ ನನಗೆ ಸಿಂಬಲ್ ಬಂದ ನನ್ನ ಮಾರ್ಕ್ಸ್ ಕೂಡ ನೋಡಿಲ್ಲ ಫಸ್ಟು, ಅದು ಕಲರ್ ನೋಡ್ತಾ ಇದ್ದೆ. ಅದು ಗ್ರೀನ್ ಕಲರ್ ಬಂದರೆ ಪಾಸು, ರೆಡ್ ಕಲರ್ ಬಂದರೆ not completed ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ನಾನು ಫಸ್ಟು ನೋಡಿದ್ದೆ ಕಲರು ಗ್ರೀನ್ ಕಲರ್ ಬಂದಿತ್ತು. ಸೊ ಓಕೆ, ನನ್ನ ಮಗ ಪಾಸ್ ಆಗಿದ್ದಾನಪ್ಪ, ಸಾಕು ನನಗೆ ಅಂತ ಹೇಳ್ಬಿಟ್ಟು ಆವಾಗಲೇ ಫುಲ್ಲು ಖುಷಿ ಆಯಿತು ಗ್ರೀನ್ ಕಲರ್ ನೋಡಿದ ತಕ್ಷಣವೇ. ಆಮೇಲೆ ನಾನು ಮಾರ್ಕ್ಸ್ನ ನೋಡಿದ್ದು. ಸೊ ಮಾರ್ಕ್ಸ್ ನೋಡಿದ್ಮೇಲಂತೂ ಖುಷಿ ಆಯಿತು, ಸ್ಯಾಟಿಸ್ಫೈ ಆಯಿತು. ಯಾಕಂದರೆ ನಾವು ಎಷ್ಟೆಲ್ಲ ಈ ಎಜುಕೇಷನ್ ಅಂತ ಬಂದಾಗ ಸಾಕಷ್ಟು ಕಷ್ಟಪಟ್ಟಿದ್ವಿ ಫೀಸ್ಗೆಲ್ಲ ನಾವು. ಹಾಗಾಗಿ ಅದನ್ನೆಲ್ಲ ನೆನೆಸ್ಕೊಂಡು ನನಗೆ ಒಂದು ಟೈಮು ಫುಲ್ಲು ಕಣ್ಣಲ್ಲಿ ನೀರೇ ಬಂದುಬಿಡ್ತು ಮಾರ್ಕ್ಸ್ ಎಲ್ಲ ನೋಡಿದ ಮೇಲೆ. ಖುಷಿ ಆಯಿತು. ವಿನಯ್ ಅಂತೂ ಫುಲ್ಲು ಟೆನ್ಷನಲ್ಲಿದ್ದ ಅವನು ಕೂಡ. ಆಮೇಲೆ ಇಮಿಡಿಯೇಟಾಗಿ ಹಸ್ಬೆಂಡ್ಗೆ ಫೋನ್ ಮಾಡಿ ಹೇಳಿದೆ ರಿಸಲ್ಟ್ ಬಂದಿದ ತಕ್ಷಣವೇ. ಯಾಕಂದರೆ ನಾನು ಕೂಡ ಆಫೀಸಲ್ಲಿದ್ದೆ ಆ ಟೈಮಲ್ಲಿ, ಹಸ್ಬೆಂಡ್ ಅವರು ಕೆಲ್ಸಕ್ಕೆ ಹೋಗಿದ್ದರು, ವಿನಯ್ ಒಬ್ಬನೇ ಮನೆಯಲ್ಲಿದ್ದ ಆ ಟೈಮಲ್ಲಿ. ಅವನು ಏನು ಮಾ ಯೋಚನೆ ಮಾಡ್ತಿರ್ತಾನೋ ಏನೋ ಟೆನ್ಷನಲ್ಲಿ ಅಂತ ಹೇಳ್ಬಿಟ್ಟು ಇಮಿಡಿಯೇಟಾಗಿ ಹಸ್ಬೆಂಡ್ ಕೂಡ ಮನೆ ಹತ್ರ ಹೋದರು. ಮನೆ ಹತ್ರ ಹೋಗಿ ಅವನಿಗೆ ಸರ್ಪ್ರೈಸಾಗಿ ರಿಸಲ್ಟ್ ಕೂಡ ತೋರಿಸಿದ್ರು. ಸೊ ತೋರಿಸಿದ ತಕ್ಷಣ ಅವನಿಗೂ ಕೂಡ ಆ ಟೆನ್ಷನ್ ಏನಿತ್ತು ಅದು ರಿಲೀಸ್ ಆಯಿತು. ಯಾಕಂದರೆ ಹಿಂದಿ ತುಂಬ ಅವನಿಗೆ ಕಷ್ಟ ಇತ್ತಲ್ವ, ಹಾಗಾಗಿ ಅದು ಹಿಂದಿ ಏನಾದರೂ ಹೋಗ್ಬಿಡ್ತಾ ಏನೋ ಅಂತ ಅದೊಂದು ಸ್ವಲ್ಪ ಟೆನ್ಷನ್ ಇತ್ತು ಅವನಿಗೆ. ರಿಸಲ್ಟ್ ನೋಡಿದ ತಕ್ಷಣ ಅವನು ಕೂಡ ರಿಲ್ಯಾಕ್ಸ್ ಆದ. ಆ್ಯಕ್ಚುಲಿ ಬೆಳಗ್ಗೆ ಎದ್ದು ಪೂಜೆ ಎಲ್ಲ ಮಾಡಿ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಿದ್ದ, ಪಾಸಾದರೆ ಸಾಕಪ್ಪ ಅಂತ ಹೇಳ್ಬಿಟ್ಟು. ಆಮೇಲೆ ರಿಸಲ್ಟೆಲ್ಲ ನೋಡಿದ್ಮೇಲೆ ಅವನಿಗೂ ಕೂಡ ಖುಷಿ ಆಯಿತು, ನಮಗೂ ಕೂಡ ತುಂಬಾ ಖುಷಿ ಆಯಿತು, ಒಂದೇ ಅಟೆಂಪ್ಟಲ್ಲಿ ಪಾಸ್ ಆದ್ನಲ್ವಾ ಅಂತ ಹೇಳಿ. ಮತ್ತು ಮಾರ್ಕ್ಸ್ ಎಲ್ಲ ಏನು ಮ್ಯಾಟ್ರ್ ಆಗೋದಿಲ್ಲ ಅಲ್ವಾ, ಎಷ್ಟಾದರೂ ಬರಲಿ ಒಂದೇ ಅಟೆಂಪ್ಟಲ್ಲಿ ಪಾಸ್ ಆದರೆ ಸಾಕು ಅಂತಲೇ ನಮಗಿದ್ದಿದ್ದು. ಸೊ ಒಟ್ಟಿನಲ್ಲಿ ವಿನಯ್ ಟೆಂತ್ ಪಾಸ್ ಆಗಿದ್ದಾನೆ ಒಂದೇ ಅಟೆಂಪ್ಟಲ್ಲಿ, ಅದು ಖುಷಿ ಇದೆ. ಇನ್ನೊಂದು ಸ್ವಲ್ಪ ಫ್ರೆಂಡ್ಸಲ್ಲಿ ಅಂದರೆ ಅವ್ರ ಕ್ಲಾಸಲ್ಲಿ ಒಂದು ಸ್ವಲ್ಪ ಮಕ್ಕಳಿಗೆ ಒಂದು ಸಬ್ಜೆಕ್ಟು ಎರಡು ಸಬ್ಜೆಕ್ಟು, ಕೆಲವ್ರಿಗೆ ಆರು ಸಬ್ಜೆಕ್ಟು ಅನ್ನೋ ಥರ ಆಗಿದೆ. ಅದೊಂದು ಸ್ವಲ್ಪ ಬೇಜಾರಾಯಿತು, ಅವನಿಗೂ ಕೂಡ ಬೇಜಾರಿದೆ ಅದು. ಸೊ ಹಾಗಾಗಿ ಅದು ನನಗೂ ಅದನ್ನು ನೋಡಿದ ತಕ್ಷಣ ನನಗೂ ಸ್ವಲ್ಪ ಹರ್ಟ್ ಆಯಿತು. ನಾನು ಹೇಳಿದ್ದೆ ಅವ್ರ ಫ್ರೆಂಡ್ಸ್ಗೆಲ್ಲ. ಸೊ ನಾನು ನನ್ನ ಮಗನ ಫ್ರೆಂಡ್ಸ್ಗೆಲ್ಲರಿಗೂ ಹೇಳಿದ್ದೆ, ನಿಮ್ಮ ಫ್ರೆಂಡ್ ಸರ್ಕಲ್ ಏನಿದೆ ನೀವೆಲ್ಲರೂ ಅಷ್ಟೂ ಜನ ನೀವು ಒಂದೇ ಅಟೆಂಪ್ಟಲ್ಲಿ ಪಾಸ್ ಆಗಿಬಿಟ್ರೆ ನಾನು ನಿಮಗೆಲ್ಲರಿಗೂ ಟ್ರೀಟ್ ಕೊಡಿಸ್ತೀನಿ, ಮನೇಲೇ ಚೆನ್ನಾಗಿ ಬಿರಿಯಾನಿ ಮಾಡ್ತೀನಿ ಅಂದರೆ ಅವ್ರು ಕೇಳಿದರು. ಸೊ ನಾವೆಲ್ಲರೂ ಪಾಸ್ ಆಗಿಬಿಟ್ರೆ ನೀವು ಹೊರಗಡೆ ಎಲ್ಲ ಟ್ರೀಟ್ ಏನು ಬೇಡ ಆಂಟಿ, ಮನೆಯಲ್ಲೇ ನಮಗೆ ಬಿರಿಯಾನಿ ಮಾಡಿಕೊಡಿ ಸಾಕು ಅಂತ ಹೇಳಿದರು. ಖಂಡಿತ ಮಾಡಿಕೊಡ್ತೀನಿ, ಎಲ್ಲರೂ ಚೆನ್ನಾಗಿ ಒಳ್ಳೆ ರಿಸಲ್ಟಲ್ಲಿ ಪಾಸಾಗಿ ನಾನು ಎಲ್ಲರಿಗೂ ಟ್ರೀಟ್ ಕೊಡಿಸ್ತೀನಿ, ಎಲ್ಲರಿಗೂ ಮನೆಯಲ್ಲೇ ನಾನು ಬಿರಿಯಾನಿ ಮಾಡಿಕೊಡ್ತೀನಿ ಅಂತ ಹೇಳಿಬಿಟ್ಟು. ಯಾಕಂದರೆ ಅವ್ರಿಗೆ ತುಂಬ ಇಷ್ಟ ನಾನು ಮಾಡುವಂಥ ಬಿರಿಯಾನಿ ಅವ್ರ ಫ್ರೆಂಡ್ಸ್ಗೆಲ್ಲರಿಗೂ. ಹಾಗಾಗಿ ಅವರು ಕೂಡ ತುಂಬ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. ಬಟ್ ಈ ರಿಸಲ್ಟ್ ನೋಡಿದ್ಮೇಲೆ ಬೇಜಾರಾಯಿತು. ನಾನು ಅವ್ರಿಗೂ ಕೂಡ ಎಲ್ಲ ಕಾಲ್ ಮಾಡಿ ಸ್ವಲ್ಪ ಸಮಾಧಾನ ಹೇಳ್ತೀನಿ ಅವ್ರಿಗೂ ಕೂಡ. ಸೊ ಪರವಾಗಿಲ್ಲ, ಇನ್ನೊಂದು ಅಟೆಂಪ್ಟ್ ಇದೆ, ಚೆನ್ನಾಗಿ ಓದಿ ಇನ್ನೊಂದು ಸಲ ಪಾಸ್ ಮಾಡ್ಕೊಳ್ಳಿ ಅಂತ. ಅಂದರೆ ಒಂದು ಸಬ್ಜೆಕ್ಟು ಎರಡು ಸಬ್ಜೆಕ್ಟು ಅಷ್ಟೇ ಅವ್ರ ಫ್ರೆಂಡ್ಸ್ ಸರ್ಕಲಲ್ಲಿ ಹೋಗಿರೋದು. ಆ ಒಂದು ಎರಡು ಸಬ್ಜೆಕ್ಟನ್ನ ಪ ಕ್ಲಿಯರ್ ಮಾಡ್ಕೊಳ್ಳಿ ಅಂತ ಹೇಳಿ. ಸೊ ನೆಕ್ಸ್ಟು ಇದು ವಿನಯ್ಗೆ ಕಾಲೇಜ್ ಹುಡುಕಬೇಕು. ಸೊ ಕಾಲೇಜು ಏನು ಕೊಡಿಸೋದು ಅಂತ ಯೋಚನೆ ಮಾಡ್ತಾ ಇರಬೇಕಾದ್ರೆ ನನಗೆ ಕಂಪ್ಯೂಟರ್ ಸೈನ್ಸ್ ಇಷ್ಟ ವಿನಯ್ಗೆ, ಹಾಗಾಗಿ ಕಂಪ್ಯೂಟರ್ ಸೈನ್ಸೇ ಮಾಡಿಸೋಣ ಅಂಥೇಳಿ ಅಂದ್ಕೊಂಡಿದ್ದೀವಿ. ಸೊ ನೋಡೋಣ ಯಾವ ಕಾಲೇಜು ಏನು ಅಂತೆಲ್ಲ ನಾನು ಬರೋ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಯಾವ ಕಾಲೇಜಿಗೆ ಸೇರಿಸ್ತಾ ಇದ್ದೀವಿ, ಏನು ಕೋರ್ಸ್ ಕೊಡಿಸ್ತಾ ಇದ್ದೀವಿ, ಸೊ ಯಾಕೆ ಈ ಕೋರ್ಸ್ನೇ ಕೊಡಿಸ್ತಾ ಇದ್ದೀವಿ ಅಂತೆಲ್ಲ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಮತ್ತು ಒಂದು ಸಿಂಪಲ್ ಸೆಲೆಬ್ರೇಷನ್ ಕೂಡ ಮಾಡಿದ್ದೆ, ತುಂಬ ಗ್ರ್ಯಾಂಡಾಗೆಲ್ಲ ಏನೂ ಮಾಡಿಲ್ಲ, ಜಸ್ಟ್ ಒಂದು ಕೇಕ್ ಕಟ್ಟಿಂಗ್ನ ಮಾಡಿದ್ವಿ ಅವ್ನ ಖುಷಿಗೋಸ್ಕರ ಅಷ್ಟೇ. ಒಂದು ಕೇಕ್ ಸಿಂಪಲಾಗಿ ಕೇಕ್ ತರಿಸ್ಬಿಟ್ಟು ಒಂದು ಕಟ್ ಮಾಡಿದ್ವಿ. ಅದು ಕೂಡ ನಾವೇನು ಟೇಬಲೆಲ್ಲ ಅರೇಂಜ್ ಮಾಡಿ ಎಲ್ಲ ಏನೂ ಕಟ್ ಮಾಡಿಲ್ಲ, ಹಾಗೆಯೇ ಎಲ್ಲರೂ ಕೆಳಗಡೆನೇ ಕೂತ್ಕೊಂಡಿದ್ವಿ, ಅಲ್ಲೇ ಕೇಕ್ ಇಟ್ಬಿಟ್ಟು ಸೆಲೆಬ್ರೇಟ್ ಮಾಡಿದ್ವಿ ಆ ಖುಷಿನ. ನಿಮ್ಮೆಲ್ಲರಿಗೂ ಕೂಡ ತುಂಬ thanks. ಎಲ್ಲರೂ ಕೇಳ್ತಾಯಿದ್ರಿ ವಿನಯ್ ರಿಸಲ್ಟ್ ಏನಾಯಿತು, ರಿಸಲ್ಟ್ ಏನಾಯಿತು ಅಂತ. ಹಾಗಾಗಿ ನನಗೆ ಹೇಳ್ ಈ ವಿಡಿಯೋನ ಮಾಡಿದೆ ಇವತ್ತು. Okay friends, thank you so much for watching. ತುಂಬ ಖುಷಿ ಆಯಿತು, thank you so much. ಹೀಗೆ ನನ್ನ ವೀಡಿಯೋಸ್ನ ನೋಡ್ತಾ ಇರಿ. ಮತ್ತೆ ಸಿಗ್ತೀನಿ ಒಂದೊಳ್ಳೆ ವಿಡಿಯೋ ಜೊತೆಗೆ. Take care, bye.